ನಮಸ್ಕಾರ, A one TV news ಕರ್ನಾಟಕಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಬಾಗಲಕೋಟ್ ಜಿಲ್ಲೆಯ ಜಮಖಂಡಿ ತಾಲೂಕಾ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಜಿಜಿ ಹೈಸ್ಕೂಲ್ ಆವರಣದಲ್ಲಿ ಜರುಗಿತು. ತಾಲೂಕಾ ವಿಶ್ವ ವಿಕಲಚೇತನರ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಹಾಗೂ ನೆರವು ಕಾರ್ಯಕ್ರಮವನ್ನು ಮಾನ್ಯ ನ್ಯಾಯಾಧೀಶರಾದ ಶ್ರೀ ರಾಜಶೇಖರ್ ಎಸ್ ಹರ್ಸೂರ್, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಜಮಖಂಡಿ ಇವರು ಮಾತನಾಡಿ, ವಿಶ್ವ ವಿಕಲಚೇತನರ ಬಗ್ಗೆ ಹಾಗೂ ಕಾನೂನು ಅರಿವಿನ ಬಗ್ಗೆ ಮಾತನಾಡಿದರು. ಹಾಗೂ ಮಾನ್ಯ ಶ್ರೀ ಅನಿಲ್ ಬಡಿಗೇರ್, ಮಾನ್ಯ ತಹಶೀಲ್ದಾರರು ಹಾಗೂ ಹಿರಿಯ ನ್ಯಾಯವಾದಿಗಳಾದ ಡಿ ಎಂ ಜತ್ತಿ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಜಮಖಂಡಿ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಎಸ್ ಬಿ ಕಾಳೆ ಉಪನ್ಯಾಸವನ್ನು ಮಾಡಿದರು. ಇದರಲ್ಲಿ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಶಾಲಾ ಮಕ್ಕಳು ಹಾಗೂ ಪಾಲಕರು, ಜಮಖಂಡಿ ತಾಲೂಕಿನ ಎಲ್ಲ ವಿಕಲಚೇತನರು ಉಪಸ್ಥಿತರಿದ್ದರು.
ಕಾನೂನನ್ನು ತಿಳ್ಕೊಳ್ಬೇಕು, ಕಾನೂನಿಗೆ ಅನುಸಾರವಾಗಿ ನಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಇಂತಹ ಒಂದು ಸಮಾರಂಭಗಳಲ್ಲಿ ನಾವು ಕಾನೂನಿನ ಅರಿವನ್ನು ಮೂಡಿಸುವಂಥದ್ದು. ಅಂದ್ರೆ ಇಂತಹ ಸಮಾರಂಭಗಳನ್ನ ಏರ್ಪಡಿಸಿ ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ದಿನನಿತ್ಯದಲ್ಲಿ ನಿಮಗೆ ಉಪಯೋಗವಾಗುವಂತಹ ಮತ್ತು ಅನುಕೂಲಕಾರಿಯಾಗುವಂತಹ ಕಾನೂನುಗಳ ಬಗ್ಗೆ ನಾವು ರಿಸೋರ್ಸ್ ಪರ್ಸನ್, ಸಂಪನ್ಮೂಲ ವ್ಯಕ್ತಿಗಳನ್ನ ಕರ್ಕೊಂಡು ಬಂದಿರ್ತೀವಿ. ಅವರು ಆ ಕಾನೂನಿನ ಬಗ್ಗೆ ಒಂದು ನಿಮಗೆ ಸ್ಪಷ್ಟ ಚಿತ್ರಣವನ್ನು ಕೊಡ್ತಾರೆ. ಆ ಕಾನೂನನ್ನು ಅರಿತುಕೊಂಡು ನಿಮ್ಗಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು. ಇದು ಒಂದೇ ಉದ್ದೇಶ. ಇನ್ನು ಎರಡನೇದು ಅಂತಂದ್ರೆ ಕಾನೂನು ಅರಿವು ಆಯ್ತು, ಕಾನೂನಿನ ನೆರವು ಅಂತ. ನೆರವು ಅಂತಂದ್ರೆ ನಿಮಗೆ ಯಾವುದೇ ಒಂದು ಕಾನೂನಾತ್ಮಕ ಸಮಸ್ಯೆಯಲ್ಲಿ ನೀವು ಸಿಕ್ಕಾಕೊಂಡ್ರೆ, ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಆಗಿರ್ಬೋದು, ನೀವು ಆರೋಪಿ ಆಗಿರ್ಬೋದು, ಅಥವಾ ಸಿವಿಲ್ ಪ್ರಕರಣದಲ್ಲಿ ನಿಮಗೆ ಬರಬೇಕಾದಂತಹ ಹಕ್ಕು ನಿಮಗೆ ಬಂದಿಲ್ಲ ಅಂತಂದಾಗ ನೀವು ಮನೆಯಲ್ಲಿ ಕೂತ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಮತ್ತು ಅದರಲ್ಲೂ ಎಸ್ಪೆಷಲಿ ಈ ಒಂದು ವಿಶೇಷ ಸಭೆಯಲ್ಲಿ ಮತ್ತು ಸಮಾರಂಭದಲ್ಲಿ ನಾನು ನಿಮ್ಗೆ ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ಇಲ್ಲಿ ಅಂಗ್ ವಿಕಲಚೇತನರು ತುಂಬಾ ಜನ ಇದ್ದೀರಿ. ನಿಮಗೆ ನಿಮಗೆ ಕಾನೂನಾತ್ಮಕವಾಗಿ ಬರಬೇಕಾದಂತಹ ಹಕ್ಕು ನಿಮಗೆ ಸಿಗ್ಲಿಲ್ಲ ಅಂದಾಗ ನೀವು ನ್ಯಾಯಾಲಯಕ್ಕೆ ಬಂದು ಅದಕ್ಕೆ ಕಾನೂನಿನ ಅಡಿಯಲ್ಲಿ ಸೂಕ್ತವಾದಂತಹ ಅರ್ಜಿಯನ್ನು ಸಲ್ಲಿಸಿ ನೀವು ನಿಮ್ಮ ಹಕ್ಕನ್ನು ಪಡೆದುಕೊಳ್ಬೇಕಾಗಿದೆ, ಪಡೆದುಕೊಳ್ಳಬಹುದಾಗಿದೆ. ಮತ್ತು ನೀವು ನ್ಯಾಯಾಲಯಕ್ಕೆ ಬಂದು ನಿಮ್ಮ ಹಕ್ಕನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಅದಕ್ಕೆ ಬಹಳಷ್ಟು ಕಷ್ಟಕಾರಿ ಕೆಲಸ ಆಗ್ತದೆ ಅಂತ ನಿಮ್ಮ ಮನಸ್ಸಲ್ಲಿ ಭಾವನೆ ಇದ್ರೆ ಅದನ್ನ ನಾನು ಇವತ್ತು ನಿಮ್ಮನ್ನು ಕ್ಲಿಯರ್ ಮಾಡ್ತೀನಿ. ಯಾಕಂತಂದ್ರೆ ಒಂದು ಯಾವ್ದಾದ್ರು ಕೋರ್ಟ್ಗೆ ನಾವು ಕೇಸ್ ಹಾಕ್ಬೇಕು ಅಂತಂದಾಗ ಒಂದ್ ರೀತಿ ಭಯ ಇರುತ್ತೆ. ಹೋಗ್ಬೇಕು, ವಕೀಲರನ್ನ ನೇಮಕ ಮಾಡ್ಬೇಕು, ನೇಮಕ ಮಾಡ್ಬಿಟ್ಟು ಅವ್ರಿಗೆ ಫೀಸ್ ಕೊಡ್ಬೇಕು, ಫೀಸ್ ಕೊಟ್ಟು ಅವ್ರ ಕೇಸ್ ನಡೆಸ್ಬೇಕು, ನಮಗೆ ನ್ಯಾಯ ಸಿಗ್ಬೇಕು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿದೆ. ನೀವೆಲ್ಲ ಇಲ್ಲಿ ವಿಕಲರ ವಿಕಲಚೇತನರಿದ್ದೀರಿ. ನಿಮ್ಗೊಂದು ನಾನು ಹೇಳ್ತೇನೆ, ನಿಮ್ಮ ವಿಕಲಚೇತನರಿಗೆ ನೀವು ನಿಮ್ಮ ಇನ್ಕಮ್ ಏನಾದ್ರೂ ಆಗಿರ್ಲಿ, ನೀವು ಶ್ರೀಮಂತರೇ ಆಗಿರಿ, ಬಡವರೇ ಆಗಿರಿ, ಮಧ್ಯಮ ವರ್ಗದವರೇ ಆಗಿರಿ, ಯಾರೇ ಆಗಿರಿ, ವಿಕಲಚೇತನರಿಗೆ ನೀವು ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಒಂದು ಆಫೀಸ್ ಇದೆ, ತಾಲೂಕು ಕಾನೂನು ಸೇವಾ ಸಮಿತಿ ಅಂತಿದೆ. ನೀವು ಅಲ್ಲಿ ಬಂದು ಒಂದು ಸಿಂಪಲ್ ಒಂದು ಅರ್ಜಿ ಕೊಟ್ರೆ ಸಾಕು, ನನಗೆ ಈ ತರದ ನನಗೆ ಅನ್ಯಾಯ ಆಗಿದೆ, ನನಗೆ ಈ ತರದ ಒಂದು ಹಕ್ಕು ನನಗೆ ಬರಬೇಕಾಗಿದೆ, ಅದಕ್ಕೆ ನನಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿ ನೀವು ಒಂದೇ ಒಂದು ಸಣ್ಣ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ನಮ್ಮ ತಾಲೂಕು ಕಾನೂನು ಸಮಿತಿಯಿಂದ ನಾನು ಮತ್ತೆ ನಮ್ಮ ಸಹೋದ್ಯೋಗಿ ನ್ಯಾಯಾಧೀಶರು ನಿಮಗೆ ಉಚಿತವಾಗಿ ಒಬ್ಬ ವಕೀಲರನ್ನ ನೇಮಿಸಿಕೊಡ್ತೇನೆ. ಉಚಿತವಾಗಿ ನಿಮಗೆ ವಕೀಲರನ್ನ ನೇಮಿಸಿಕೊಡ್ತೇನೆ. ನಿಮಗೆ ಬರಬೇಕಾದಂತಹ ಹಕ್ಕನ್ನ ನಮ್ಮ ಪೆನಲ್ ವಕೀಲರು ಅದನ್ನ ಕಾನೂನಾತ್ಮಕವಾಗಿ ಅದನ್ನ ಹೋರಾಟ ಮಾಡಿ ನಿಮಗೆ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಅವರು ಮಾಡ್ತಾರೆ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ. ಅದಕ್ಕೆ ಇದರ ಸದುಪಯೋಗವನ್ನ ತಾವು ಪಡೆದುಕೊಳ್ಬೇಕು. ನೀವು ಯಾವುದೇ ರೀತಿಯಾದಂತ ಒಂದೇ ಒಂದು ರೂಪಾಯಿ ಫೀ ಕಟ್ಟಬೇಕಾಗಿಲ್ಲ, ಎಲ್ಲವೂ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ನೀವು ಯಾವುದೇ ಒಂದೇ ಒಂದು ಹಣೆನೂ ನೀವು ಅದಕ್ಕೆ ಪೈ ಒಂದು ಪೈನೂ ನೀವು ಅದಕ್ಕೆ ಪೇ ಮಾಡಬೇಕಾಗಿಲ್ಲ, ಎಲ್ಲವೂ ಸರ್ಕಾರವನ್ನು ಭರಿಸ್ತದೆ. ಅದಕ್ಕೆ ವಿಕಲಚೇತನರಾಗಿರ್ತಕ್ಕಂಥ ನೀವು ನಿಮಗಿರುವಂತಹ ಸೌಲಭ್ಯಗಳ ಬಗ್ಗೆ ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಹಕ್ಕನ್ನ ನೀವು ಚಲಾಯಿಸಬಹುದು. ಆದ್ರಿಂದ ಅದೇ ರೀತಿಯಾಗಿ ಇಲ್ಲಿ ಸನ್ಮಾನ್ಯ ತಹಶೀಲ್ದಾರ್ ಅವರು ಬಂದಿದ್ದಾರೆ, ಅವರು ನಿಮ್ಗೆ ಹೇಳ್ತಾರೆ. ಮತ್ತೆ ನೀವು ಅಲ್ಲಿ ಸರ್ಕಾರ ಸರ್ಕಾರಿ ಮಟ್ಟದಲ್ಲಿ ಮತ್ತು ಸರ್ಕಾರದ ಕಚೇರಿಗಳಲ್ಲಿ ನಿಮಗೆ ಯಾವ ರೀತಿ ಸೌಲಭ್ಯಗಳು ಇದೆ ಅನ್ನೋದನ್ನ ಅವರು ಬ್ರೀಫ್ ಆಗಿ ನಿಮ್ಗೆ ಹೇಳ್ತಾರೆ, ಅದನ್ನ ಅರ್ಥ ಮಾಡ್ಕೋಬೇಕು. ಆದ್ರಿಂದ ಇದು ಆ ಎಲ್ಲೋ ಎಲ್ಲ ಮನುಷ್ಯರು ನಾವು ಇಲ್ಲಿ ಏನು ಪ್ರಜೆಗಳಾಗಿ ನಾವೇನ್ ಬಾಳ್ತಾ ಇದ್ದೀವಿ, ನಮ್ಮ ಸಂವಿಧಾನದ ಆಶಯನೂ ಹೌದು. ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಘೋಷವಾಕ್ಯದೊಂದಿಗೆ ನಾನಿಲ್ಲಿ ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ನೀವು ಮೊದಲು ಜಾಣರಾಗ್ಬೇಕು, ಬುದ್ಧಿವಂತರಾಗ್ಬೇಕು, ಎಜುಕೇಟೆಡ್ ಆಗ್ಬೇಕು. ನೀವ್ ಯಾರಾದ್ರೂ ಅನಕ್ಷರಸ್ಥರಾಗಿದ್ರೆ ನಿಮ್ಮಲ್ಲಿಗೆ ಅದು ಎಂಡ್ ಆಗ್ಲಿ, ನಿಮ್ಮ ಮಕ್ಕಳಿಗೆ ಆ ಪರಿಸ್ಥಿತಿ ಬರೋದು ಬೇಡ. ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಶಾಲೆಗೆ ಕಳಿಸಿ ಶಾಲೆಗೆ ಕಳಿಸಿ ಅವರನ್ನ ವಿದ್ಯಾವಂತರನ್ನಾಗಿ ಮಾಡಿ. ನೀವು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನನ್ನ ಮಗ ಓದಿ ದೊಡ್ಡವನಾಗಿ ಇಂತಿಂತ ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ಹೋಗ್ಬೇಕು ಅನ್ನೋದು ನಿಮ್ಮ ಆಶಯ ಆಗಿತ್ತು ಅಂದ್ರೆ ಅದಕ್ಕೆ ನಾನು ತುಂಬಾ ಅಭಿನಂದಿಸ್ತೇನೆ. ಒಂದು ಇನ್ನೊಂದು ಒಂದು ನೀವು ಕೊಡಿಸುವಂತಹ ಎಜುಕೇಶನ್ ಏನಿದೆ ಅದು ನಿಸ್ವಾರ್ಥತೆಯಿಂದ ಕೂಡಿರ್ಲಿ. ನನ್ನ ಮಗ ಬುದ್ಧಿವಂತ ಆಗ್ಲಿ, ನನ್ನ ಮಗ ಈ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆ ಆಗ್ಲಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇರ್ಲಿ. ಅದು.
ಇಲ್ಲಿ ದೊಡ್ಡ ದೊಡ್ಡ ಅಧಿಕಾರಕ್ಕೆ ಹೋಗೋದು ಅವರವರ ಎಬಿಲಿಟಿ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಅವರವರ ಆ, ಬುದ್ಧಿ ಮಟ್ಟದಲ್ಲಿ, ಕೌಶಲ್ಯತೆ ಮೇಲೆ, ಅವ್ರಿಗೆ ಹೇಗೆ ಅವರನ್ನ ಇದು ಮಾಡ್ಕೊಂಡು ತಮ್ಮ ಅಭ್ಯಾಸ ಮಾಡ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಈ ಎಜುಕೇಶನ್ ಅನ್ನೋದೇನಿದೆ ಎಜುಕೇಶನ್ ಅನ್ನೋದೇನಿದೆ ಇದು ನಿಮ್ಮನ್ನ ಸುಶಿಕ್ಷಿತರನ್ನಾಗಿ ಮಾಡುತ್ತೆ, ನಿಮ್ಮನ್ನ ಒಬ್ಬ ಒಳ್ಳೆ ನಾಗರಿಕನನ್ನಾಗಿ ಮಾಡುತ್ತೆ. ಮತ್ತು ಅ- ಅ, ಮತ್ತೆ ನಾ- ನನ್ನ ನೀವು ಅದನ್ನ ಬೇರೆ ರೀತಿ ಭಾವಿಸಬೇಡಿ. ಶಾಲೆ ಕಲಿತಿದ್ದವರು ಸುಶಿಕ್ಷಿತರಲ್ಲ ಅಂತ ತಿಳ್ಕೊಬೇಡಿ. ಅವರು ಇದ್ದಾರೆ, ಎಲ್ಲ ಸದ್ಭಾವಿತ ಸಭ್ಯ ಜನರಿದ್ದಾರೆ. ಅಂದ್ರೆ ನಾನು ಹೇಳೋ ಆ, ಇದು ವಾಕ್ಯ ಏನು ಅಂತಂದ್ರೆ, ಅದರ ಮಾತಿನ ಹಿನ್ನೆಲೆ ಏನು ಅಂತಂದ್ರೆ, ಸ್ವಲ್ಪ ನೀವು ವಿದ್ಯಾಭ್ಯಾಸ ಮಾಡಿದ್ರೆ, ಸುಶಿಕ್ಷಿತರಾದ್ರೆ ನಿಮ್ಗಿರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಗೊತ್ತಾಗ್ತದೆ. ಕೇವಲ ಆ ಸೌಲಭ್ಯಗಳನ್ನ ನೀವು ಅನುಭವಿಸೋದಲ್ದೇನೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತವರಿಗೂ ಪರಿಚಯಿಸಿ, ನಿನಗೆ ಈ ತರದ ಸೌಲಭ್ಯಗಳಿದೆಯಪ್ಪ ಅಮ್ಮ, ನೀವು ಬನ್ನಿ, ಇದನ್ನ ಅನುಭವಿಸಿ, ಇದನ್ನ ಎಂಜಾಯ್ ಮಾಡಿ ಅಂತ ಅವರಿಗೂ ಸಹ ಹೇಳಿ. ಯಾಕಂತಂದ್ರೆ ನಾ ಈಗಾಗಲೇ ಹೇಳಿರುವಂತೆ ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅನ್ನುವಂತೆ ನೀವು ಎಲ್ರಿಗೂ, ನಾವು ಅಷ್ಟೇ ಮುಂದೆ ಹೋಗೋದಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಇರುವವ್ರನ್ನೂ ಸಹ ತಗೊಂಡು ನಾವು ಮುಂದೆ ಹೋಗುವಂತ ಕೆಲಸ ನಮ್ದಾಗಿದೆ. ನೀವ್ಯಾರು ಇಲ್ಲೇ ಸಾವಿರ ವರ್ಷ ಇರ್ಲಿಕ್ಕೆ ಬಂದಿಲ್ಲ. ನಮ್ಗೆ ಯಾವತ್ತು ಸಾವಿದೆ ಅನ್ನೋದು ನಮಗ್ ಗೊತ್ತಿಲ್ಲ. ಅದಕ್ಕೆ ನಾವು ಇರುವಷ್ಟು ದಿವಸ ಆ ದೇವರು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ನಾವು ನಮ್ಮ ಕೈಲಾದಷ್ಟು ಎಷ್ಟು ಒಳ್ಳೆ ಕೆಲಸಗಳನ್ನಾಗುತ್ತೋ ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ, ನಾವು ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಜೀವನವನ್ನ ಅತಿ ಯಶಸ್ವಿಯಾಗಿ ನಡೆಸಿ, ಇನ್ನೊಬ್ರು ನಮ್ಮನ್ನು ಹೊಗಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಆತ್ಮ, ನಮ್ಮ ನಮ್ಮ ಒಳಗಡೆ ಇರುವಂತ ಒಳಮನಸ್ಸು ಭೇಷ್ ಅಂದ್ರೆ ನಮಗ್ ಸಾಕು. ನಾವ್ ಯಾರಿಗೆ ಮೆಚ್ಚಿಸುವಂತ ಕೆಲಸ ನಾವು ಮಾಡ್ಬೇಕಾಗಿಲ್ಲ. ನಾವು ನಮ್ಮ ಮನಸ್ಸಿಗೆ ನಾವು ಅನ್ಕೊಳ್ಬೇಕು, ಎಸ್, ನಾನ್ ಕರೆಕ್ಟ್ ಆಗಿ ಮಾಡಿದ್ದೀನಿ, ನಾನು ನನ್ನಿಂದ ಆದಷ್ಟು ಸಹಾಯ ನಾನು ಮಾಡಿದ್ದೀನಿ, ಅದಕ್ಕೆ ನಾನು ಮಾಡುವಂತ ಸಹಾಯಕ್ಕೆ ಅದಕ್ಕೆ ಪ್ರಚಾರ ಬೇಡ. ನಾನು ಮಾಡಿದ್ದೀನಿ ಅಂತ ಹೇಳಿ ನೀವೆಲ್ಲ ಫೇಸ್ಬುಕ್ ಅಲ್ಲೋ, ವಾಟ್ಸಪ್ ಅಲ್ಲೋ, ಸ್ಟೇಟಸ್ ಅಲ್ಲೋ ಅದೆಲ್ಲ ಹಾಕೊಳ್ಳೋದು ಬೇಡ. ನಮ್ಮ ಮನಸ್ಸಲ್ಲಿರ್ಲಿ, ನಾವು ಮಾಡುವಂತ ಸಹಾಯ ಒಬ್ಬನಿಗೆ ಒಳ್ಳೇದಾಗಿದೆ ಅಂತಂದ್ರೆ ಅದರಷ್ಟು ಕೊಡುವಂತ ಆತ್ಮತೃಪ್ತಿಗಿಂತ ಮೇಲೆ ಯಾವುದೂ ಇಲ್ಲ ಅಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂತ ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅವರು ಕೆಲವು ವಿಷಯಗಳ ಬಗ್ಗೆ ಮಾತಾಡ್ಲಿಕ್ಕಿದ್ದಾರೆ. ಯಾಕಂದ್ರೆ ನಾನು ಅದ್ರ ಬಗ್ಗೆ.
ಇವತ್ತು ವಿಕಲಚೇತನರು, ಅಂಗವಿಕಲರು ಹೋಗಿ ವಿಕಲಚೇತನರಾದಿವಿ, ಇವೆಲ್ಲ ಆದಿವಿ. ಆದ್ರೆ ನಾವಿನ್ನೂ ಸ್ವಾವಲಂಬಿಗಳಾಗಿವಿ ಇಲ್ಲ ಅನ್ನೋದನ್ನ ಸ್ವಲ್ಪ ನಾವು ನಮ್ಮಲ್ಲಿ ನಾವು ಅರ್ಥಕೊಳ್ಬೇಕಾಗಿದೆ. ನಾವು ವಿಕಲಚೇತನರಾಗಬೇಕಾದ್ರೆ ಕೆಲವೊಂದು ಕಾರಣಗಳು ಅದಾವ. ಇದರ ಒಂದು ಇತಿಹಾಸವನ್ನ ನಾವು ಮೆಲುಕು ಹಾಕ್ತಾ ಹೋದಾಗ, ಯಾವಾಗ ನಾವು ಇತಿಹಾಸವನ್ನ ಅರಿತುಕೊಳ್ತೀವಿ, ಆಗ ನಾವು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಅದ. ಇದನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಇತಿಹಾಸವನ್ನ ನಾವು ಯಾವಾಗ ತಿಳ್ಕೊತೀವಿ ಮುಂದೆ ಇತಿಹಾಸವನ್ನ ನಾವು ಮಾಡ್ಲಕ್ ಸಾಧ್ಯ ಆಗ್ತದೆ. ಯಾವಾಗ ನಾವು ಇತಿಹಾಸ ತಿಳ್ಕೊಳಂಗಿಲ್ಲ, ನಾವು ಇತಿಹಾಸವನ್ನ ನಿರ್ಮಾಣ ಮಾಡ್ಲಕ್ ಸಾಧ್ಯನೇ ಇಲ್ಲ. ಇದರ ಕುರಿತು ನಮ್ಮ ಇಬ್ಬರು ಅತಿಥಿಗಳು ಹೇಳಿದರು. ಏನ್ ಹೇಳಿದ್ರು ಅಂದ್ರೆ, ಮೌಂಟ್ ಎವರೆಸ್ಟ್ ಏರಿದ್ರು, ಸಾಹಿತಿಗಳಾದರು, ಅವರು ಇತಿಹಾಸವನ್ನು ತಿಳ್ಕೊಂಡಿದ್ರು.
ಈಗೇನು ಸಬಲರದಾರಲ್ಲ, ಇವರಿಗೆ ನಾ ಎದಕ್ಕೂ ಒಳಗಿಲ್ಲ ಅನ್ನೋದನ್ನ ಅವರು ಅರ್ಥಕೊಂಡಿದ್ರು. ನನ್ನದೇ ಆದ ಒಂದು ಸಾಧನೆಯನ್ನು ನಾನು ಮಾಡಿ ಈ ಜಗತ್ತಿಗೆ ನಾನು ನನ್ನ ಸಾಧನೆಯನ್ನು ನಾನು ತೋರಿಸ್ಬೇಕು, ನನ್ನದೇ ಆದ ಒಂದು ಕೊಡುಗೆಯನ್ನು ಜಗತ್ತಿಗೆ ಕೊಡಬೇಕು ಅನ್ನೋದನ್ನ ಅವರು ತಿಳ್ಕೊಂಡಿದ್ರು, ಸಾಧನೆಯನ್ನು ಮಾಡಿದರು. ಹಾಗೆ ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಏನ್ ತಿಳ್ಕೊಬೇಕಾಗಿತ್ತಂದ್ರೆ, ನಾವು ಇನ್ನೊಬ್ಬರಿಗೆ ಒಳಗಿಲ್ಲ, ನಾವು ಯಾರಿಗೆ ಹೆದರುವ ಅವಶ್ಯಕತೆ ಇಲ್ಲ, ಕಾನೂನು ನಮ್ಮ ಹಿಂದೆ ಆಸರೆಯಾಗಿ ರಕ್ಷಣೆಯಾಗಿ ನಿಂತದ, ನಾವು ಯಾರಿಗೆ ಹೆದರಬೇಕಾಗಿಲ್ಲ. ಹಾಗಾದ್ರೆ ನಾವು ವಿಕಲಚೇತನರ ಆಗ್ಬೇಕಾಯ್ತಂದ್ರೆ ಇದರಲ್ಲಿ ಒಂದು ಎರಡು ಮೂರು ಪ್ರಕಾರಗಳದಾವ. ಒಂದು, ಹುಟ್ಟಿನಿಂದ ನಾವು ವಿಕಲಚೇತನರಾಗ್ತೀವಿ. ಎರಡನೇದಾಗಿ ಮಧ್ಯದಲ್ಲಿ ಕೂಸು ಜನಿಸುವಾಗ ಏನ ವೈದ್ಯಕೀಯ ಒಂದು ಇದಿರ್ತಾರಲ್ಲ, ಚಿಮಟ ಹಿಡ್ದೇನು ಮಾಡ್ತಿರ್ತಾರಲ್ಲ, ಆ ಟೈಮ್ನಾಗೂ ಈ ಮಂದ ಬುದ್ಧಿ ಆಗುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಇನ್ನು ಮೂರನೇದಾಗಿ ರೋಡ್ ಆಕ್ಸಿಡೆಂಟ್, ಏನು ಅನಾಹುತಗಳಾಕಾವಲ್ಲ, ಇದರಿಂದ ನಾವು ವಿಕಲಚೇತನರಾಗ್ತೀವಿ. ಇನ್ನು ಹುಟ್ಟಿನಿಂದನ ನಾವು ವಿಕಲಚೇತನರ ಆದೀವಿ ಅಂದಾಗ ಹುಟ್ಟಿನಲ್ಲಿ ನಮಗೇನು ತೊಂದರೆ ಅದ ಅನ್ನೋದನ್ನ ನಾವು ಮೊದಲು ಅರ್ಥಕೋಬೇಕಾಗಿತ್ತು. ಹುಟ್ಟಿನಿಂದ ಯಾಕೆ ವಿಕಲಚೇತನರ ಆದೀವಿ ಅಂತ ಹೇಳಿ ನಮ್ಮಲ್ಲಿರ್ತಕ್ಕಂಥ ಆಚರಣೆಗಳ ಅಥವಾ ಗರ್ಭಾವಸ್ಥೆಯಲ್ಲಿದ್ದಾಗ ತಾಯಿಯ ಒಂದು ಸಂರಕ್ಷಣೆ ಸರಿಯಾಗಿಲ್ವಾ, ಅಥವಾ ಗರ್ಭಾವಸ್ಥೆಯಲ್ಲಿ ಆಕೆಗೆ ಸಿಗ್ತಕ್ಕಂಥ ಪೌಷ್ಟಿಕತೆ ಆಹಾರ ಆಕೆಗೆ ಸಿಗ್ತಾ ಇಲ್ವಾ, ಹಾಗಾದ್ರೆ ಯಾಕೆ ಇದ್ರ ಬದಲು ಯಾಕೆ ನಾವು ಚಿಂತನೆ ಮಾಡ್ತಾ ಇಲ್ಲ? ಹುಟ್ಟಿನಿಂದ ನಾವು ವಿಕಲಚೇತನರಾಗಬೇಕಾದಾಗ ತಾಯಿಯ ಗರ್ಭಾವಸ್ಥೆಯಲ್ಲಿ ನಮಗೆ ಪೌಷ್ಟಿಕತೆಯ ಕೊರತೆ ಇರ್ತದೆ. ಅಂದಾಗ ಮಾತ್ರ ಒಂದು ಪಾರ್ಟ್ ಬೆಳೀತದೆ, ಇನ್ನೊಂದು ಪಾರ್ಟ್ ಬೆಳೆಯಂಗಿಲ್ಲ. ಇನ್ನೊಂದು, ಗರ್ಭಾವಸ್ಥೆಯಲ್ಲಿ ತಾಯಿ ತನ್ನ ಕ್ಷಕಿರಣಗಳ ಮೂಲಕ ಏನು ಸ್ಕ್ಯಾನಿಂಗ್ ಮಾಡಿಸ್ತಾರಲ್ಲ, ಇದು ಒಂದು ಪ್ರಭಾವನು ಆ ಮಗುವಿನ ಮೇಲೆ ಬೀಳ್ತದೆ. ಆಮೇಲೆ ಇವೆಲ್ಲವುಗಳನ್ನು ಬಂದಾಗ ಸರ್ಕಾರ ನಮಗೆ ಸಾಕಷ್ಟು, ತಹಶೀಲ್ದಾರ್ ಸಾಹೇಬ್ರು ಹೇಳಿದ್ರಲ್ಲ, ನಾ ಹೇಳಕ್ಕೆ ನಾವು ಹೇಳಿದ ಆದ ನಂತರ ತಹಶೀಲ್ದಾರ್ ಅವರು ಹೇಳ್ಬೇಕಾಗಿತ್ತು, ಅದಕ್ಕೆ ಹೇಳ್ತಿದ್ದೀವಿ ನಾವು. ಆದ್ರೆ ನನಗಿಂತ ಮುಂಚಿತಾಗ ಅವ್ರು ಹೇಳ್ಬಿಟ್ಟಾರ. ಒಬ್ಬ ತಾಡಳ ತಾಲೂಕು ಆಡಳಿತಾಧಿಕಾರಿಗಳಾಗಿ ಅಂಗನವಾಡಿ ಕೇಂದ್ರಗಳು, ಶಾಲೆಯಲ್ಲಿರ್ತಕ್ಕಂಥ ಗುಣಮಟ್ಟ, ಆಸ್ಪತ್ರೆಗಳಲ್ಲಿ ಸಿಗ್ತಕ್ಕಂಥ ಗರ್ಭಿಣಿಯರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು, ಇವೆಲ್ಲವುಗಳನ್ನು ನಾವು ಅತಿ ಪ್ರಾಮಾಣಿಕವಾಗಿ ಕೆಲಸ ಮಾ ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಶ್ರದ್ಧೆಯಿಂದ ನೀವು ಮಾಡಿಸಿದ್ದೇ ಆದಲ್ಲಿ ನಮ್ಮ ಜಗತ್ತಿನಲ್ಲಿ ವಿಕಲಚೇತನರನ್ನುವ ಶಬ್ದನೇ ಇರಂಗಿಲ್ಲ. ಹೀಗಾಗಿ ಈ ಎಲ್ಲ ವಿಷಯಗಳನ್ನ ಮನಗೊಂಡು ಎರಡನೇ ಮಹಾಯುದ್ಧ ಆಯ್ತು. ಸಾಕಷ್ಟು ಯೋಧರು ಕಾಲ ಕಳ್ಕೊಂಡ್ರು, ಕೈ ಕಳ್ಕೊಂಡ್ರು, ಕಣ್ಣು ಕಳ್ಕೊಂಡ್ರು, ಅವರು ಎಲ್ಲರೂ ವಿಕಲಚೇತನರಾದರು. ಆದ್ರೆ ನಮ್ಮ ಸಂವಿಧಾನ ನಮಗೆ ಕೊಟ್ಟಂತ ಈಕ್ವಾಲಿಟಿ ಬಿಫೋರ್ ಲಾ, ಇದರಲ್ಲಿ ಯಾವುದೇ ವಿಕಲಚೇತನರನ್ನಂಗಿಲ್ಲ, ಯಾರು ಸಬಲರು ಅನ್ನಂಗಿಲ್ಲ. ಇಲ್ಲ ಇವ ವಿಕಲಚೇತನದ ನೀವು ವೋಟಿಂಗ್ ಪವರ್ ಬ್ಯಾಡ ಅನ್ನಂಗಿಲ್ಲ.
ಹಾಗಾದ್ರೆ ನಮ್ಮಲ್ಲಿ ಯಾಕೆ ಈ ರೀ ಒಂದು ದುಷ್ಕೃತ್ಯ ಯಾಕೆ ಬಂದದ? ನಮ್ಮಲ್ಲಿ ಸಣ್ಣತನ ಯಾಕೆ ಬಂದತಿ? ನಮ್ಮ ಸಮಾಜ ನಮ್ಮನ್ನ ನೋಡ್ತಕ್ಕಂಥ ವಾಸ್ತವತೆ ಏನೈತಿ? ವಿಕಲಚೇತನರಂದ್ರ ಅವ್ರನ್ನ ಯಾಕೆ ಸಮಾಜದಿಂದ ಕಡೆಗಣಿಸಲ್ಪಟ್ಟಾರ? ಅವ್ರಿಗೆ ಸಿಗ್ತಕ್ಕಂಥ ಸರಿಯಾದ ಸೌಲಭ್ಯಗಳು ಅವ್ರಿಗೆ ಯಾಕೆ ಸಿಗುವಲ್ಲು? ಅದನ್ನ ಈ ಒಂದು ಸಭಾ ಸಮಾರಂಭಗಳಲ್ಲಿ ತಾವೆಲ್ಲರೂ ಏನು ಮಾಡಿರಿ, ಇದು ಅತ್ಯಂತ ಸ್ಮರಣೀಯ ಮತ್ತು ಪ್ರಶಂಸನೀಯ.